Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ಸೊ ನಿಮಗೆ ನಿಮ್ಮ ಆಸ್ತಿಯನ್ನು ಏನು ಈ ರೆವಿನ್ಯೂ ಲೇಔಟ್ಸಲ್ಲಿ ಅನ್ಆಥರೈಸ್ಡ್ ಆಗಿ ಆಗಿರುವ ಲೇಔಟ್ಸಲ್ಲಿ ಮಾಡಿರುವ ಆಸ್ತಿಯನ್ನು ಈಗ ಬಿ ರಿಜಿಸ್ಟರಲ್ಲಿ ಎಂಟ್ರಿ ಮಾಡಲಿಕ್ಕೆ ಮತ್ತು ಅದನ್ನು ಖಾತೆ ಮಾಡಲಿಕ್ಕೆ ನಿಮಗೆ ಒಂದು ಅವಕಾಶ ಇದೆ. ಈಗ ನಮ್ಮ ಜಿಲ್ಲೆಯಲ್ಲಿ ಒಂದು ಕಾರ್ಪೊರೇಷನ್ ಮತ್ತು ಹತ್ತು ಯು ಎಲ್ ಬಿಸ್ ಇದೆ. ಅದರಲ್ಲಿ ನಾವು ಕೂಡ ವಿಶೇಷವಾಗಿ ಇದನ್ನು ಒಂದು ಆಂದೋಲನ ರೀತಿಯಲ್ಲಿ ಮಾಡ್ತೀವಿ, ಹೆಚ್ಚು ಅರಿವು ಮೂಡಿಸುವ ಕಾರ್ಯಕ್ರಮ ಮಾಡ್ತೀವಿ. ಮತ್ತೆ ಜನರೇ ಅವರವರಾಗಿ ಬಂದು ನಮಗೆ ಅರ್ಜಿ ಹಾಕಿದ್ರೆ ನಮಗೆ ಬಹಳ ಅನುಕೂಲ ಆಗುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಆಸ್ತಿಗಳನ್ನು ನಾವು ಎರಡು ರೀತಿಯಲ್ಲಿ ವಿಂಗಡಣೆ ಮಾಡ್ಬೋದು. ಒಂದು ರಿಜಿಸ್ಟರ್ಡ್ ರೆಕಗ್ನೈಸ್ಡ್ ಆಸ್ತಿಗಳು, ಮತ್ತೆ ಇನ್ನೊಂದು ಅನ್ಆಥರೈಸ್ಡ್ ಆಸ್ತಿಗಳು. ಅನ್ಆಥರೈಸ್ಡ್ ಆಸ್ತಿಗಳು ಅಂತ ಹೇಳಿದ್ರೆ ಅದು ಯಾವ ಯಾವ ಆಸ್ತಿಗಳು ರೆವಿನ್ಯೂ ಲೇಔಟಲ್ಲಿ ಈಗ ಅದು ಕನ್ವರ್ಷನ್ ಆಗದೇನೆ ಮತ್ತೆ ಲೋಕಲ್ ಬಾಡೀಸಿಂದ ಲೇಔಟ್ ಪ್ಲಾನ್ ತಗೊಳ್ದೇನೆ ಈ ಥರ ರೆವಿನ್ಯೂ ಲೇಔಟ್ಸಲ್ಲಿ ಇರುವ ಆಸ್ತಿಗಳು is unauthorised ಆಸ್ತಿಗಳು. ಇದನ್ನು ಒಂದು ಅವಕಾಶ ಕೊಟ್ಟಿದ್ದಾರೆ ನಮ್ಮ ಸರ್ಕಾರದಲ್ಲಿ. ಅದನ್ನು ಒಂದು ಬಿ ರಿಜಿಸ್ಟರ್ ಅಂತ ಒಂದು ರಿಜಿಸ್ಟರ್ ಅನ್ನು ಕೊಟ್ಟು ಅದರಲ್ಲಿ ಎಂಟ್ರಿ ಮಾಡುವುದು ಒಂದು, ತದನಂತರ ಅದು ಅಸೆಸ್ ಮಾಡಿ ಟ್ಯಾಕ್ಸ್ ಫಿಕ್ಸೇಷನ್ ಮಾಡುವುದು, ತದನಂತರ ಅದಕ್ಕೆ ಒಂದು ಖಾತೆ ಬಿ ಖಾತಾ ಅಂತ ಈ ಆಸ್ತಿ ಅಂತ ಒಂದು ಅಪ್ಲಿಕೇಶನ್ ಮುಖಾಂತರ ಕೊಡೋದು ಅನ್ನೋದು ಒಂದು ಆಂದೋಲನ ರೀತಿಯಲ್ಲಿ ಒಂದು ಬಾರಿಗೆ ಮಾತ್ರ ಈ ಅವಕಾಶ ಕೊಡ್ಲಿಕ್ಕೆ ಹೇಳಿದ್ದಾರೆ.
ಕ್ಯಾಮ್ರಾ ಇದೆ, ಬ್ಯಾಟ್ರಿ ತರ ಚಾರ್ಜರ್ ಕಾಣಲ್ಲ ಹಾಕಿದೆ.
ಒಂದು ಬಾರಿ ಮಾತ್ರ, ಅಂದ್ರೆ ಮೂರೇ ತಿಂಗಳಿಗೆ, ಇವತ್ತಿಂದ ಮೂರು ತಿಂಗಳ ಒಳಗಾಗಿ ತಾವು ಇದನ್ನು ಮಾಡ್ಕೋಬಹುದು.
ಬ್ಯಾಟ್ರಿ ಚಾರ್ಜರ್ ಕಾಣಲ್ಲ.
ಬಟ್ ಈಗ ಅನ್ಆಥರೈಸ್ಡ್ ಲೇಔಟ್ಸ್ ಅಲ್ಲಿ, ಈಗ ರೆವಿನ್ಯೂ ಲೇಔಟ್ಸ್ ಅಲ್ಲಿ ಇರುವ ಆಸ್ತಿಗಳನ್ನು ಟ್ರಾನ್ಸಾಕ್ಟ್ ಮಾಡಲಿಕ್ಕೆ, ರಿಜಿಸ್ಟರ್ ಮಾಡಲಿಕ್ಕೆ ಜನರಿಗೆ ಅವಕಾಶ ಇಲ್ಲ. ಸೊ ಈಗ ತಾವು ಈ ಬಿ ಆಸ್ತಿ ಅನ್ನು ತಗೊಂಡ್ಬಿಟ್ರೆ ನೀವು ಮುಂದಿನ ದಿನಗಳಲ್ಲಿ ಟ್ರಾನ್ಸಾಕ್ಷನ್ ಮಾಡ್ಕೋಬಹುದು ಒಂದು. ಇದರಲ್ಲಿ ವಿಶೇಷವಾಗಿ ನೀವು ಗಮನ ಹರಿಸ್ಬೇಕಾಗಿರೋದು, ಈಗ ಒನ್ಸ್ ಇದನ್ನು ನಾವು ಬಿ ಖಾತೆ ಕೊಟ್ಟು ನಿಮಗೆ ಟ್ಯಾಕ್ಸ್ ಅಸೆಸ್ ಮಾಡಿದ್ರೆ, ಈ ಹಿಂದೆ ಅದನ್ನು ಟ್ಯಾಕ್ಸ್ ಅಸೆಸ್ ಮಾಡಿರಲ್ಲ, ಟ್ಯಾಕ್ಸು ಸುಮಾರು ಜನ ಇದಕ್ಕೆ ಕಟ್ಟಿರಲ್ಲ, ಬಟ್ ಅದಕ್ಕೆ ಸುಮಾರು ವಸತಿಗಳು ನಾವು ಮಾಡ್ಕೊಟ್ಟಿದ್ದೀವಿ. ಅದು ರೋಡ್ ಇರ್ಬೋದು, ಚರಂಡಿ ಇರ್ಬೋದು, ಮತ್ತೆ ಅವ್ರಿಗೆ ಬೆಸ್ಕಾಮ್ ಇಂದ ಎಲ್ಲ ಎಲೆಕ್ಟ್ರಿಕಲ್ ಕನೆಕ್ಷನ್ಸ್ ಎಲ್ಲಾನು ಇದೆ. ಸೊ ಬಟ್ ಅವರು ಟ್ಯಾಕ್ಸ್ ಕಟ್ಟಿರಲ್ಲ. ಈಗ ಅವರಿಗೆ ಟ್ಯಾಕ್ಸೇಷನ್ ಮಾಡ್ತೀವಿ.
ಈ ಹಿಂದೆ ಎಷ್ಟು ತೆರಿಗೆ ಬಾಕಿ ಇತ್ತು ಅದಕ್ಕೆ ಎರಡು ಪಟ್ಟು ಅವರು ಟ್ಯಾಕ್ಸ್ ಕಟ್ಟಬೇಕು. ಇದು ಸಾರ್ವಜನಿಕರಿಗೆ ಮಾಹಿತಿ. ಈಗ ಅವರು ಒಂದು ಬಿ ಖಾತೆ ತಗೋಬೇಕು ಅಂತ ಹೇಳಿದ್ರೆ ಫಸ್ಟ್ ನಾವು ಟ್ಯಾಕ್ಸೇಷನ್ ಮಾಡೇ ಮಾಡ್ತೀವಿ. ನಿಮ್ಮ ಆಸ್ತಿದು ಎಲ್ಲ ವಿವರಗಳನ್ನು ನಾವು ಬಿ ರಿಜಿಸ್ಟರ್ ಅಲ್ಲಿ ಎಂಟ್ರಿ ಮಾಡಿಸ್ತೀವಿ. ಅದನ್ನು ಒಂದು ತಂತ್ರಾಂಶ ಇದೆ ಈ ಆಸ್ತಿ ಅಂತ, ಅದು ಮುಖಾಂತರ ಮಾಡಿಸ್ತೀವಿ. ಆಮೇಲೆ ಈಗ ಅವರು ಒನ್ ಟೈಮ್ ಮಾತ್ರ ಎರಡು ಪಟ್ಟು ಆ ತೆರಿಗೆಯನ್ನು ಅವರು ಕಟ್ಟಬೇಕು, ಒನ್ ಟೈಮ್ ಮಾತ್ರ. ಈಗ ಮುಂದಿನ ವರ್ಷದಲ್ಲಿ ಅವರು ಒಂದೇ ಪಟ್ಟು ಕಟ್ಟಬೇಕು. ಇದರಲ್ಲಿ ತಾವು ಮುಖ್ಯವಾಗಿ ನೋಡ್ಬೇಕಾಗಿರೋದು, ಇದು ಒಂದು ಆಂದೋಲನ ರೀತಿಯಲ್ಲಿ ಮಾಡ್ತೀವಿ. ಬರೀ ಮೂರು ತಿಂಗಳು ಮಾತ್ರ ಸರ್ಕಾರ ಅವಕಾಶ ಕೊಟ್ಟಿದ್ದಾರೆ.
ಎರಡೇ ಕಂಡೀಷನ್ಸ್ ಇರೋದು, ಒಂದು ಎನ್ ಎ ಆಗಿಲ್ಲ, ಇನ್ನೊಂದು ಟೂಡಾ ಅಥವಾ ಪ್ಲಾನಿಂಗ್ ಅಥಾರಿಟಿ ಅಪ್ರೂವಲ್ ಆಗಿಲ್ಲ. ಸೊ ಇವೆರಡು ಕಂಡೀಷನ್ಸನ್ನು ಅದು ಕ್ವಾಲಿಫೈ ಆದರೆ it comes under B khata register. And ನಾವು ನಿಮಗೆ ಕೊಡ್ತಾ ಇದ್ವಿ, ಬಟ್ ನೀವು ಯಾವುದೇ ಪಿ ಐ ಡಿ ಅಥವಾ ಆಸ್ತಿ ಈ ಆಸ್ತಿ ಮಾಡಿಸಿಲ್ಲ, ಖಾತಾ ಮಾಡಿಸಿಲ್ಲ ಅಂದರೆ ಸೊ ಆಲ್ this ಏನು properties will fall under B khata registers.
ಖಾತಾ
And ಇವಾಗ ಮಾನ್ಯ ಮುಖ್ಯಮಂತ್ರಿಗಳು ಸಜೆಷನ್ಸ್ ಕೊಟ್ಟಿದ್ದಾರೆ, ಅದ್ರ ಪ್ರಕಾರ ವಾರ್ಡ್ ವೈಸ್ ಮಾಡಬೇಕು. This is one time settlement ಥರ. ಆಫ್ಟರ್ this three months ನೀವು ಮತ್ತೆ ನಮಗೆ ಅವಕಾಶ ಇಲ್ಲ. If at all ನಾವೇನಾದ್ರು ಖಾತಾ ಮಾಡಿದ್ರೆ ಎಲ್ಲರ ಮೇಲೆ ಆ್ಯಕ್ಷನ್ ತಗೊಳ್ತಾರೆ, starting from low level staff to higher level staff. So ಏನಿದೆ ಈ ತ್ರೀ ಮಂತ್ಸ್ ಮಿಷಿನ್ ಮೋಡಲ್ಲಿ ನಾವು ಮಾಡಬೇಕು. ಅದಕ್ಕೂ cut off date as I told ten nine two thousand twenty four.
ಈಗ ಮಿಷಿನ್ ಮಿಷಿನ್ ಮೋಡಲ್ಲಿ ಕೆಲಸ ಆಗುತ್ತಾ?
ಅದಕ್ಕಿಂತ ಮುಂಚೆ ಮಾಡಿ ಮಾಡಬೇಕು, ಮಾಡ್ತೀವಿ. ಇವಾಗ we are already we have started from this weekend only. Ma'am ಅನ್ನು ಹೇಳಿದ್ರು ಡಿ ಸಿ ಮೇಡಮ್, ಈ ಸ್ಯಾಟರ್ಡೆ ಸಂಡೇನೇ ನಾವು ಸ್ಟಾರ್ಟ್ ಮಾಡ್ತೀವಿ ಪ್ರತಿಯೊಂದು
ಏನು ವಾರ್ಡ್ ವೈಸ್ ಮಾಡ್ತೀರಾ?
ವಾರ್ಡ್ ವೈಸ್ ಮಾಡ್ಲಿಕ್ಕೆ ನಾವು ಪ್ಲಾನ್ ಮಾಡಿದೀವಿ.
what.
ಈಗ ನಮ್ಮ ಜಿಲ್ಲೆ ಒಳಗಡೆ ಇನ್ನೂರ ಐವತ್ಮೂರು ವಾರ್ಡ್ಸ್ ಇದಾವೆ, ಕಾರ್ಪೊರೇಷನ್ ಸೇರಿ. ಸೊ ಅದಕ್ಕೆ ಹೆಂಗೆ ಒಂದ್ ಎರಡು ಮೂರು ವಾರ್ಡ್ ಸೇರಿ ಒಂದು ಕಡೆ ಮಾಡೋದು, because ಈಗ ನಮ್ಗೆ ಚಾಲೆಂಜಸ್ ಇದೆ. ಈಗ ಸ್ಟಾಫ್ ಮತ್ತೆ ನಾವು ಹೆಚ್ಚುವರಿಯಾಗಿ ಡಿ ಓಸ್ ಹಾಕ್ಬೇಕು, ಮತ್ತೆ ಡಿ ಓಸ್ ಹಾಕಿದ್ರು ಅವರಿಗೆ ಒಂದು ಟ್ರೈನಿಂಗ್ ಕೊಡ್ಬೇಕು. ನಾವು ಈಗ ಏನಾದ್ರು ತಪ್ಪು ಬರೆದು ಬಿಟ್ರೆ ಮತ್ತೆ ಅವರಿಗೆ ಇಡೀ ತಿದ್ದುವುದೇ ಒಂದು ಕೆಲಸ ಆಗ್ಬಿಡುತ್ತೆ. ಸೊ ಹಂಗಾಗಿ ನಾವು ಯೋಚನೆ ಮಾಡ್ತಾ ಇದೀವಿ. ನಾವು ಕೂಡ ಇದೊಂದು ತ್ವರಿತಗತಿಯಲ್ಲಿ ಮಾಡ್ಬೇಕು, ಬಟ್ ಒಂದು ಎಚ್ಚರಿಕೆಯಿಂದ ಮಾಡ್ಬೇಕು, because it is again after all property details ನಾವು ಸರಿಯಾಗಿ ಹಾಕ್ಬೇಕು ಅಂತ ನಾವು ಯೋಚನೆ ಮಾಡ್ತಾ ಇದೀವಿ. We will plan it out. ಮತ್ತೆ ಈಗ ನಾವು ತೆರಿಗೆ ಕೂಡ ಕಲೆಕ್ಟ್ ಮಾಡ್ತಾ ಇರೋದ್ರಿಂದ ಸೆಲ್ಫ್ ಹೆಲ್ಪ್ ಗ್ರೂಪ್ಸ್ ಇದಾರಲ್ವಾ ಅರ್ಬನ್ ಲೋಕಲ್ ಬಾಡೀಸ್ ಅಲ್ಲಿ, ಅವ್ರ ಮುಖಾಂತರ ಕೂಡ ನಾವು ಮಾಡೋಣ ಅಂತ, ಅವ್ರಿಗೂ ಸ್ವಲ್ಪ ತರಬೇತಿ ಕೊಟ್ಟು ಅವರಿಗೆ ಸ್ವಲ್ಪ ಚುರುಕು ಮೂಡಿಸಿ ಮಾಡ್ಸೋಣ ಅಂತ ನಮ್ಮ ಪಿ ಡಿ ಅವರು ಕೂಡ ಸಲಹೆ ಕೊಟ್ಟಿದ್ದಾರೆ. ಸೊ ಈಗ ಎಲ್ಲ ರೀತಿಯಲ್ಲಿನೂ ಒಂದು ಪ್ರಯತ್ನ ಮಾಡಿ ಇದನ್ನು ಒಂದು ಜನರಿಗೆ ಈಸಿಯಾಗಿ ಎಫಿಷಿಯೆಂಟ್ ಆಗಿ ಮಾಡಬೇಕು ಅಂತ ನಾವಂತೂ ಏನೋ ಪ್ರಯತ್ನ ಮಾಡ್ತಾ ಇದ್ದೀವಿ.
ಈಗ ಬಿ ಖಾತೆ ತಗೊಂಡು
ಅಪ್ಲಿಕೇಶನ್ ಬಹಳ ಸಿಂಪಲ್ ಇದೆ. ನಮ್ಗೆ ಇದರಲ್ಲಿ ಮಧ್ಯವರ್ತಿಗಳು ಏನೋ ಜಾಸ್ತಿ ಸ್ವಲ್ಪ ಇರಬಾರ್ದು. ಈಗ ಜನರೇ ಅವರಾಗಿ ಅವರು ಬಂದು ಸ್ವಯಂ ಆಗಿ ಈ ಒಂದು ಅಪ್ಲಿಕೇಶನ್, ಇದರಲ್ಲಿ ಏನು ಹೆಚ್ಚಿನ ಮಾಹಿತಿ ಏನೂ ಇಲ್ಲ.
ಸ್ವಯಂ.
ನಿಮ್ದು ಪರ್ಸನಲ್ ಡೀಟೇಲ್ಸು ಮತ್ತೆ ಈ ಸ್ವತ್ತಿನ ಡೀಟೇಲ್ಸು ಕೊಟ್ಟು ಒಂದು ಸಹಿ ಮಾಡಿ ಒಂದು ಫೋಟೋ ಹಾಕಿ ನಮ್ಮ ಕಾರ್ಪೊರೇಷನ್ಗೆ ಅಥವಾ ಪಟ್ಟಣ ಪಂಚಾಯತ್ಗೆ, ನಗರಸಭೆಗೆ, ಪುರಸಭೆಗೆ ಕೊಟ್ರೆ ನಾವು ಒಂದು ವಾರ ಒಳಗಡೆ ನಿಮ್ಗೆ ಅದನ್ನು ತಲುಪಿಸ್ತೀವಿ. ಸೊ ನಮ್ಮ ಜಿಲ್ಲೆಯಲ್ಲಿರುವ ಜನರಿಗೆ, ವಿಶೇಷವಾಗಿ ಏನು ಈ ಅರ್ಬನ್ ಲೋಕಲ್ ಬಾಡೀಸ್ ಅಲ್ಲಿ ಇರುವ ಜನರಿಗೆ ಮತ್ತೆ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿರುವ ಎಲ್ಲ ಜನರಿಗೆ ಏನು ಈ ಅನ್ಆಥರೈಸ್ಡ್ ಆಸ್ತಿಗಳು ಇದೆ, ಅದು ನಿವೇಶನ ಇರ್ಬೋದು ಅಥವಾ ನಿಮ್ಮಲ್ಲಿ ಕಟ್ಟಡ ಕೂಡ ಇರಬಹುದು, ಎರಡು ರೀತಿಯಲ್ಲಿನೂ ಇದೆ. ಲೇಔಟ್ಸ್ ಅಲ್ಲಿ ಬರೀ ಲೇಔಟ್ಸ್ ಆಗಿ ಇಟ್ಕೊಂಡು ಆ, ಇರೋದು ಇದೆ, ಮತ್ತೆ ಅದರಲ್ಲಿ ಕಟ್ಟಡ ಕಟ್ಟಿರೋರು ಇದ್ದಾರೆ. ಈಗ ನಾವಂತೂ ಈಗ ಏನ್ ಮಾಡ್ತೀವಿ, ಬೆಸ್ಕಾಮ್ ಇಂದ ಯಾರ್ಯಾರು ಕನೆಕ್ಷನ್ಸ್ ತಗೊಂಡಿದ್ದಾರೆ ಆರ್ ಆರ್ ನಂಬರ್ಸ್ ಅನ್ನು ತಗೊಂಡು ಅವ್ರಿಗೆ ನಾವು ಸಂಪರ್ಕ ಮಾಡ್ತೀವಿ ಒಂದು. ತದನಂತರ ರೆವಿನ್ಯೂ ಡಿಪಾರ್ಟ್ಮೆಂಟ್ ಇಂದ ಆಧಾರ್ ಸೀಡಿಂಗ್ ಅಂತ ಒಂದು ಕಾರ್ಯಕ್ರಮ ಮಾಡಿದೀವಿ, ಅದರಲ್ಲಿ ಕೂಡ ನಮ್ಗೆ ಮಾಹಿತಿ ಸಿಗುತ್ತೆ. ಅಂದ್ರೆ ಈಗ ಅವ್ರು ಕನ್ವರ್ಷನ್ ಮಾಡದೆ ಅಥವಾ ಈಗ ಟೂಡಾ ಇಂದ ಅಥವಾ ಲೋಕಲ್ ಪ್ಲಾನಿಂಗ್ ಅಥಾರಿಟಿಯಿಂದ ಪರ್ಮಿಷನ್ ತಗೊಳ್ದೇನೆ ಆ, ಕಟ್ಟಡ ಕಟ್ಟಿರೋರು ಮಾಹಿತಿ ನಮ್ಮ ಹತ್ರ ಇದೆ. ಸೊ ನಾವು ಕೂಡ ಅವರಿಗೆ ಸಂಪರ್ಕ ಮಾಡ್ತೀವಿ. ಸೊ ಜನರು ಕೂಡ ಇದನ್ನು ಒಂದು ಒಳ್ಳೆ ಅವಕಾಶ ಅಂತ ಪರಿಗಣಿಸಿ ತಕ್ಷಣ ಈ ಒಂದು ಅರ್ಜಿ ಏನಿದೆ ಕೊಡಬೇಕು ಅಂತ ನಾವೆಲ್ಲರೂ ವಿನಂತಿ ಮಾಡ್ತಾ ಇದ್ದೀವಿ.